ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ಅವರೇ ಬೇಳೆ, ಹಿದ್ಕಿದ ಅವರೇ ಬೇಳೆಯಿಂದ ಒಬ್ಬಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲಷ್ಟು ಹಿದ್ಕಿದ ಅವರೇ ಬೇಳೆ ತೊಗೊಂಡಿದ್ದೆ. ಅದಕ್ಕೆ ಮೊದಲಿಗೆ ಕನಕ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲಷ್ಟು ಕನ್ ಮೈದಾ ಹಿಟ್ಟು ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪನ್ನು ಸೇರಿಸಿ ಸ್ವಲ್ಪ ಅರಿಶಿನ ಹಾಕ್ಕೋತೀನಿ. ಅರಿಶಿನ ತುಂಬ ಹಾಕ್ಕೊಳ್ಳೋದು ಚೆನ್ನಾಗಿರಲ್ಲ. ಈಗೆಲ್ಲ ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಕನಕ ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವಿ, ಅದೆಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದ್ರ ಮೇಲೆ ನಾವು ಮಾಡ್ತಕ್ಕಂಥ ಒಬ್ಬಟ್ಟು ರಿಸಲ್ಟ್ ನಿಂತಿರುತ್ತೆ. ಹಾಗಾಗಿ ಕನಕ ಚೆನ್ನಾಗಿರಬೇಕು ಮೇಯ್ನು. ಈಗ ಈ ಥರ ಕಲಿಸ್ಕೊಂಡ್ಮೇಲೆ ನಾನು ಆ ಹಿಟ್ಟು ಮುಳುಗೋಷ್ಟು ನೀರು ಹಾಕಿ ಒನ್ ಅವರ್ ಪಕ್ಕಕ್ಕೆ ತೆಗೆದಿಟ್ಬಿಡ್ತೀನಿ. ಈ ಕಡೆ ಪಾತ್ರೆಯಲ್ಲಿ ನೀರು ಕಾಯ್ದ ಕಾಯ್ದಿದೆ. ಅದಕ್ಕೆ ತೊಳೆದಿಟ್ಕೊಂಡಿರ್ತಕ್ಕಂಥ ಒಂದು ಬೌಲ್ ಹಿದ್ಕಿದ ಬೇಳೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇಸ್ಕಿದ್ರೆ ಸಾಫ್ಟ್ ಆಗೋಷ್ಟು ಬೆಂದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಈ ಸಮಯದಲ್ಲಿ ನಾವು ನೀರೆಲ್ಲ ಬಸ್ಕೊಂಡು ಅದೇ ಪಾತ್ರೆಗೆ ಹಾಕಿ ಇಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲ ಹಾಗೂ ಕಾಯಿ ತುರಿ, ಒಂದು ಬೌಲಷ್ಟು ಕಾಯಿ ತುರಿ ತೊಗೊಂಡಿದ್ದೆ ನಾನು. ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೊದಲಿಗೆ ಇಲ್ಲಿ ಬೆಲ್ಲ ಎಲ್ಲ ಕರಗಿ ಅದು ಸ್ವಲ್ಪ ಬೆಲ್ಲದ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಅದನ್ನು ನೋಡಿಕೊಂಡು ನಾವು ಗಟ್ಟಿಯ ಇದೆಯಾ ಅಥವಾ ತೆಳ್ಳಗಿದೆಯಾ ನೋಡಿಕೊಂಡು, ತೆಳ್ಳಗಿದ್ದರೆ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಕೋಬೇಕು, ಗಟ್ಟಿಗಿದ್ರೆ ಬೆಲ್ಲ ಎಲ್ಲ ಕರಗಿದ ತಕ್ಷಣ ಆಫ್ ಮಾಡ್ಕೋಬೋದು. ನೋಡಿ, ಈ ಥರ ಬಂದಾಗ ಮಿಕ್ಸಿ ಜಾರ್ನಲ್ಲಿ ರುಬ್ಬೋದಾದರೆ ಸ್ವಲ್ಪ ಬಿಸಿ ಇರಬೇಕಾದ್ರೇ ರುಬ್ಬಿ ನಾವು ಇಟ್ಕೋಬೇಕು. ತಣ್ಣಗಾದ್ಮೇಲೆ ರುಬ್ಬಕ್ಕೋದ್ರೆ ಅದು ಜಾರಲ್ಲಿ ತಿರುಗಲ್ಲ. ಹಾಗಾಗಿ ಬಿಸಿ ಇರಬೇಕಾದ್ರೆ ರುಬ್ಬಿ ಈ ರೀತಿ ತಟ್ಟೆಯಲ್ಲಿ ಆರಾಕಿದ್ರೆ ಒಂದು ಅರ್ಧ ಗಂಟೆ ಅಷ್ಟೊತ್ತು ಗಟ್ಟಿ ಆಗುತ್ತೆ. ಹೂರಣ ಎಲ್ಲ ರೆಡಿ ಇದೆ. ಈಗ ನಾವು ನೀರು ತುಂಬಿಸಿಟ್ಟಿದ್ವಲ್ಲ ಹಿಟ್ಟು ಕಲಸಿ ಕನಕಕ್ಕೆ, ಅದರಲ್ಲಿರ್ತಕ್ಕಂಥ ಈ ಮೇಲ್ಭಾಗದ ನೀರೆಲ್ಲ ತೆಗೆದು ಮತ್ತೆ ಇನ್ನೊಂದು ಸರಿ ಚೆನ್ನಾಗಿ ಕಲಿಸ್ಕೊಡ್ಬೇಕು. ನಾವು ನಾದಿ ನಾದಿ ಕಲಿಸ್ಬೇಕು. ನೀರಿನಂಶ ಏನು ಇರದೇ ಇರೋ ಥರ ಚೆನ್ನಾಗಿ ಕಲಿಸ್ಬೇಕು ಒಂದು ಐದು ನಿಮಿಷ. ನಂತರ ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಮಿಕ್ಸ್ ಮಾಡಿಕೊಡ್ಬೇಕು. ಎಣ್ಣೆ ಹಾಕಿದ್ಮೇಲೆ ಕೈಗೆ ಅಂಟದೇ ಇರೋ ಥರ ನಾವು ಚೆನ್ನಾಗಿ ನಾದಬೇಕು. ಮತ್ತೆ ಐದು ನಿಮಿಷ ನಾದಿ ಮೇಲಿನ ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಮಗಿಲ್ಲಿ ಹೂರಣ ಎಲ್ಲ ತಣ್ಣಗಾಗಿತ್ತಲ್ಲ, ಅದನ್ನು ಉಂಡೆಗಳಾಗಿ ಮಾಡಿಟ್ಕೊಳ್ಳೋಣ. ಮೊದಲು ಯಾವಾಗಲೂ ತೊಗರಿಬೇಳೆಯಿಂದನೇ ಹೋಳಿಗೆ ಮಾಡ್ತಾಯಿರ್ತೀವಿ. ಈಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೇ ಹಿದ್ಕಿದವರೆ ಬೇಳೆಯಿಂದನೂ ಒಬ್ಬಟ್ಟು ಮಾಡೋಣ ಅಂತ ಎಲ್ಲ ಕಡೆ ಅವರೆಕಾಳು ಮೇಳ ಬೇರೆ ನಡೀತಾ ಇದೆ ಈಗ. ಚೆನ್ನಾಗಿರುತ್ತೆ ಇದು ರುಚಿ, ತಿಂತಾಯಿದ್ರೆ ತುಂಬ ಸಾಫ್ಟಾಗಿರುತ್ತೆ. ಅವರೆಬೇಳೆದು ಪರಿಮಳನೂ ಹಾಗೆ ಸಿಗ್ತಾ ಇರುತ್ತೆ ಬಾಯಿಗೆ.
ನೋಡಿ, ಈ ರೀತಿ ಒಂದು ಸ್ವಲ್ಪ ಒಂದು ಸಣ್ಣ ಉಂಡೆ ಕನಕ ತೊಗೊಂಡು ಅಂಗೈಯಲ್ಲಿ ಈ ರೀತಿ ತಟ್ಕೊಂಡು ಮಧ್ಯಭಾಗಕ್ಕೆ ಹೂರಣ ಇಟ್ಟು ಈ ರೀತಿ ಕ್ಲೋಸ್ ಮಾಡ್ಕೋಬೇಕು. ಹೂರಣ ಎಲ್ಲೂ ಕಾಣದೇ ಇರೋ ಥರ ನಾವು ಕನಕನ ಕ್ಲೋಸ್ ಮಾಡಬೇಕು. ಈಗ ಒಂದು ಕವರ್ ಮೇಲೆ ನಾವು ಎಣ್ಣೆ ಹಚ್ಚಿ ಮಾಡ್ಕೊಂಡಿರ್ತಕ್ಕಂಥ ಉಂಡೆನ ಹಾಕಿ ತಟ್ಟಬೇಕು, ಒಬ್ಬಟ್ಟು ತಟ್ಟಬೇಕಾಗತ್ತೆ. ಅಷ್ಟರಲ್ಲಿ ನಾವು ಒಲೆ ಮೇಲೆ ಹೆಂಚು ಕಾಯೋಕ್ಕಿಟ್ಟಿರಬೇಕು. ಹೆಂಚು ಮೀಡಿಯಮ್ಮಾಗಿ ಕಾಯಿದ್ರೆ ಸಾಕು. ಈ ರೀತಿ ನೋಡಿ, ಮೀಡಿಯಮ್ ಉರಿಲೇ ನಾವು ಇಟ್ಕೊಂಡಿರಬೇಕು. ತುಂಬ ಉರಿ ಹೈ ಫ್ಲೇಮ್ಗಿಟ್ರೂ ಬೇಗ ಒಬ್ಬಟ್ಟು ಸೀದೋಗುತ್ತೆ, ಕಡಿಮೆ ಇದ್ರೂ ಒಬ್ಬಟ್ಟು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ಲ. ಈ ರೀತಿ ಅಂಗೈ ಮೇಲೆ ಅಂಗೈ ಮೇಲಿಟ್ಟು ಈ ರೀತಿ ಒಬ್ಬಟ್ಟು ಮತ್ತೆ ರೋಲ್ ಮಾಡಿ ನಾವು ಇಟ್ಕೋಬೇಕಾಗುತ್ತೆ ಉಂಡೆ ಮಾಡಿ. ಬೆರಳು ಹಾಕಿ ತಟ್ಕೋಬೋದು ಅಥವಾ ಈ ರೀತಿ ನೋಡಿ ಅಂಗೈ ಬಳಸಿನೂ ನಾವು ತಟ್ಕೊಂಡ್ರೆ ಫಿಂಗರ್ ಪ್ರಿಂಟ್ಸ್ ಏನೂ ಬರಲ್ಲ. ಈ ಕವರನ್ನು ಹೆಂಚ್ ಮೇಲೆ ಡೈರೆಕ್ಟಾಗಿ ಹಾಕಿ ಬೇಕಾದರೆ ನಾವು ಒಬ್ಬಟ್ಟು ಕವರ್ ತೆಕ್ಕೋಬೋದು. ನೋಡಿ, ಒಬ್ಬಟ್ಟು ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಸಾಫ್ಟಾಗಿ ಅಲ್ಲ. ಎಲ್ಲರೂ ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. Thank you ಎಲ್ಲರಿಗೂ.